ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಸಮ್ಮೇಳನವು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಮೂವತ್ತರಂದು ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿದ್ದು, ಸದರಿ ಸಮ್ಮೇಳನದಲ್ಲಿ ಕರ್ನಾಟಕ ಕಬ್ಬು ಎರಡ್ ಸಾವಿರದ ಹದಿಮೂರರ ಕಾಯ್ದೆ ರದ್ದುಪಡಿಸಿ ರಾಜ್ಯ ಸಲಹಾ ಬೆಲೆ ಪುನರ್ ಪರಿಶೀಲನೆ ಮಾಡಿ ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ಎಫ್ಆರ್ಪಿ ನಿಗದಿಗೆ ಆಗ್ರಹಪಡಿಸಲು ನಿರ್ಣಯ ಕೈಗೊಳ್ಳಲಾಯಿತು ಅಂತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಕಬ್ಬು ಎರಡ್ ಸಾವಿರದ ಹದಿಮೂರರ ಕಾಯ್ದೆಯ ಹಿಂದೆ ಇದ್ದ ರಾಜ್ಯ ಸಲಹಾ ಬೆಲೆಯು ಪುನರ್ ಸ್ಥಾಪಿಸಿ ಕಬ್ಬಿಗೆ ಒಂಬತ್ತು ಪಾಯಿಂಟ್ ಐದರಷ್ಟು ಇಳುವರಿ ಆಧಾರದಲ್ಲಿ ಐದು ಸಾವಿರದ ಐನೂರು ರೂಪಾಯಿ ಎಫ್ಆರ್ಪಿ ನಿಗದಿ ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಕ್ಕರೆ ನಿಯಂತ್ರಣ ಮಂಡಳಿ ಆದೇಶ ವಾಪಸ್ ಪಡಿಬೇಕು. ಹರಿಯಾಣ, ಪಂಜಾಬ್ ಮಾದರಿ ಎಂಟು ಪಾಯಿಂಟ್ ಒಂದರಷ್ಟು ಇಳುವರಿ ನೀಡುವ ಕಬ್ಬಿಗೆ ಒಂಬೈನೂರು ರಾಜ್ಯ ಸಲಹಾ ಬೆಲೆ ಎಸ್ಎಪಿ ನಿಗದಿಪಡಿಸಿ ರೆವೆನ್ಯೂ ಶೇರಿಂಗ್ ಫಾರ್ಮುಲಾ ರದ್ದು ಮಾಡಬೇಕೆಂಬುದು ಸೇರಿದಂತೆ ಹದಿಮೂರು ನಿರ್ಣಯಗಳ ಅಂಗೀಕಾರ ಮಾಡಲಾಗಿದ್ದು, ಇವುಗಳ ಜಾರಿಗೆ ಮುಂದಿನ ದಿನಗಳಲ್ಲಿ ಹೋರಾಟ ರೂಪಿಸಲಾಗುವುದು ಎಂದರು. ತಮಿಳುನಾಡು ಕಬ್ಬು ಬೆಳೆಗಾರರ ಸಂಘವು ತಮಿಳುನಾಡಿನಲ್ಲಿ ಬೈಂಡಿಂಗ್ ವೇಸ್ಟೇಜ್ ಅನ್ನ ಹೆಚ್ಚಾಗಿ ಕಡಿತ ಮಾಡಿದರೆ ಈ ವಿರುದ್ಧ ಹೋರಾಟ ನಡೆಸಿ ಸಾವಿರದ ಒಂಬೈನೂರ ಅರವತ್ತಾರರ ತ್ರೀ ಎ ಸೆಕ್ಷನ್ ಅಡಿ ಪ್ರಕರಣ ದಾಖಲಿಸಿ ನೂರೈವತ್ತು ಕೋಟಿ ರೈತರಿಗೆ ಕೊಡಿಸಿದ್ದು, ಸದರಿ ಸಂಘಕ್ಕೆ ಕರ್ನಾಟಕ ಸಂಘದಿಂದ ಅಭಿನಂದನೆ ಸಲ್ಲಿಸಿರುವುದಾಗಿ ಹೇಳಿದರು.
ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಸಮ್ಮೇಳನ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಕಲಬುರಗಿಯಲ್ಲಿ ನಡೆದಿದೆ. ಈ ಒಂದು ರಾಜ್ಯ ಸಮ್ಮೇಳನಕ್ಕೆ ಕಬ್ಬು ಬೆಳೆ ಬೆಳೆದಿರ್ತಕ್ಕಂತಹ ಬೆಳೀತಾ ಇರ್ತಕ್ಕಂತಹ ಹಲವಾರು ಜಿಲ್ಲೆಗಳಿಂದ ಪ್ರತಿನಿಧಿಗಳು ಆಗಮಿಸಿ ಕಬ್ಬು ಬೆಳೆಗಾರರ ಸಮಸ್ಯೆಗಳು, ಅವರ ಕುಂದುಕೊರತೆಗಳು ಮತ್ತು ಮುಂದೆ ನಾವು ರೂಪಿಸಬೇಕಾಗಿರ್ತಕ್ಕಂತಹ ಹೋರಾಟ ಮತ್ತು ಕಾರ್ಯಕ್ರಮಗಳ ಬಗ್ಗೆ ಬಹಳ ಸುದೀರ್ಘವಾಗಿ ಚರ್ಚಿಸಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿದೆ.
ಮ್ಯಾರಥಾನ್ ಸ್ಪರ್ಧೆಗೆ ಹಿರಿಯ ಮ್ಯಾರಥಾನ್ ಸ್ಪರ್ಧೆಗೆ ಚಾಲನೆ ನೀಡಲಾಯಿತು.
ಜೊತೆಗೆ ಅಲ್ಲಿ ನೂತನವಾದಂತಹ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಒಂದು ರಾಜ್ಯ ಸಮಿತಿಯನ್ನು ಸಹ ಆಯ್ಕೆ ಮಾಡಲಾಗಿದೆ. ನಾವು ಕರ್ನಾಟಕ ಕಬ್ಬು ಬೆಳ ಕರ್ನಾಟಕ ಕಬ್ಬು ಎರಡು ಸಾವಿರದ ಹದಿಮೂರರ ಕಾಯ್ದೆಯನ್ನು ರದ್ದುಪಡಿಸಬೇಕು ಮತ್ತು ಎಸ್ ಎ ಪಿಯನ್ನು ಪುನರ್ ಪರಿಶೀಲನೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಮುಖವಾದಂಥ ಬೇಡಿಕೆ.
ಸ್ಪರ್ಧೆಯಲ್ಲಿ ಮ್ಯಾರಥಾನ್ ಮೂರನೇ ಅವಧಿಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು.
ಜೊತೆಗೆ ಒಂದು ಟನ್ ಕಬ್ಬಿಗೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ರವರ ಆಯೋಗದ ವರದಿ ಪ್ರಕಾರವಾಗಿ ಒಂದು ಎಫ್ ಆರ್ ಪಿ ನಿಗದಿಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಐದು ಸಾವಿರದ ಐದುನೂರು ರೂಪಾಯಿಯನ್ನ ಬೆಲೆ ನಿಗದಿಪಡಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸ್ಪರ್ಧೆಯಲ್ಲಿ
ಅದು ಒಂಬತ್ತು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೆ. ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇದ್ರ ತನಕನೂ ಹದಿನ ಹದಿನಾರು ತನಕ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಇಪ್ಪತ್ತರ ತನಕನೂ ಒಂಬತ್ತು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೇನೆ ಆ ಒಂದು ಬೆಂಬಲ ಬೆಲೆಯನ್ನು ನಿಗದಿಪಡಿಸ್ತಾ ಇದ್ರು. ತದನಂತರದಲ್ಲಿ ಹತ್ತು ಪರ್ಸೆಂಟ್ ಇಳುವರಿಗೆ ಬಂದರು. ಅದಾದ ನಂತರದಲ್ಲಿ ಇವಾಗ ಹತ್ತು ಪಾಯಿಂಟ್ ಏಳು ಐದು ಪರ್ಸೆಂಟ್ ಆಧಾರದ ಮೇಲೆ ಎಫ್ ಆರ್ ಪಿನ ನಿಗದಿಪಡಿಸ್ತಾ ಇದ್ದಾರೆ. ಇದರಿಂದ ರೈತರಿಗೆ ದೊಡ್ಡ ರೀತಿಯಾದಂತಹ ಒಂದು ನಷ್ಟ ಆಗ್ತದೆ ಅಂತಕ್ಕಂಥದ್ದು.
ಕನ್ನಡದ ಕಬ್ಬು ಏರಿಸತಕ್ಕ ಹೋರಾಟವನ್ನು ಕಾಯ್ದೆಯನ್ನು ರದ್ದುಪಡಿಸಬೇಕು.
ಯಾಕೆ ಅಂತ ಹೇಳಿದ್ರೆ ಎಫ್ ಆರ್ ಪಿ ನಿಗದಿಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪರ್ಸೆಂಟ್ ಇಳುವರಿ ಹೆಚ್ಚಾಯಿತು ಅಂತ ಹೇಳಿದ್ರೆ ಅದಕ್ಕೆ ಮುನ್ನೂರ ಇವತ್ತಿನ ಪ್ರಕಾರವಾಗಿ ಮುನ್ನೂರ ಮೂವತ್ತೇಳು ರೂಪಾಯಿನ ಅಡಿಷನಲಿ ಕೊಡಬೇಕಾಗ್ತದೆ.
ಎಸ್. ಎ.
ಆದ್ರೆ ಅವರು ಇಳುವರಿ ತೋರಿಸ್ತಕ್ಕಂತಹ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಅನುಭವ ಇಲ್ಲದೆ ಇರೋದ್ರಿಂದ ರೈತರುಗಳಿಗೆ ಮತ್ತಂತ ಅವಕಾಶನೂ ಇಲ್ಲದೆ ಇರೋದ್ರಿಂದ ತಮಗೆ ಇಷ್ಟ ಬಂದ ರೀತಿಯಲ್ಲಿ ಆ ಒಂದು ಸಕ್ಕರೆ ಇಳುವರಿಯನ್ನ ತೋರಿಸೋದ್ರ ಮುಖಾಂತರವಾಗಿ ಬೆಲೆಯನ್ನ ನಿಗದಿಪಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು.
ರದ್ದುಪಡಿಸತಕ್ಕ ಕಾಯ್ದೆಯನ್ನು ರದ್ದುಪಡಿಸಬೇಕು.
ನಾವು ಐದು ಸಾವಿರದ ಐನೂರು ರೂಪಾಯಿಯನ್ನ ಒಂಬತ್ತು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೆ ನಿಗದಿಪಡಿಸಬೇಕು ಅಂತ ಅನ್ನುವಂಥದ್ದು. ಮತ್ತೆ ಇವತ್ತು ಹರಿಯಾಣ ಮತ್ತೆ ಪಂಜಾಬ್ನಲ್ಲಿ ಅಲ್ಲಿ ಸಕ್ಕರೆ ಇಳುವರಿ ಇರ್ತಕ್ಕಂಥದ್ದು ಕೇವಲ ಎಂಟರಿಂದ ಒಂಬತ್ತು ಪರ್ಸೆಂಟ್ ಒಳಗಡೆ. ಎಂಟರಿಂದ ಒಂಬತ್ತು ಪರ್ಸೆಂಟ್ ಇರ್ತಕ್ಕಂತಹ ಹರಿಯಾಣದಲ್ಲಿ ಒಂದು ಟನ್ ಕಬ್ಬಿಗೆ ಎಫ್ ಆರ್ ಪಿಯನ್ನು ನಿಗದಿಪಡಿಸಿದರೆ ಮೂರು ಸಾವಿರದ ನಾನ್ನೂರು ರೂಪಾಯಿ. ಅದರ ಜೊತೆಗೆ ಅಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ರಾಜ್ಯ ಸಲಹಾ ಬೆಲೆಯನ್ನು ಒಂಬೈನೂರು ರೂಪಾಯಿನ ಹರಿಯಾಣ ಮತ್ತು ಪಂಜಾಬ್ನಲ್ಲಿ ನಿಗದಿಪಡಿಸಿದೆ. ಅಲ್ಲಿ ಆ ರೀತಿಯಲ್ಲಿ ಕರ್ನಾಟಕದಲ್ಲಿರ್ತಕ್ಕಂತಹ ಏನು ಇದರದ್ದು ರೆವಿನ್ಯೂ ಶೇರಿಂಗ್ ಫಾರ್ಮುಲಾ ಅಡಿಯಲ್ಲಿರ್ತಕ್ಕಂತಹ ಅದನ್ನು ರದ್ದುಪಡಿಸಿ.
ಸುದ್ದಿಗೋಷ್ಠಿಯಲ್ಲಿ ಕೊಳ್ಳೇಗೌಡ, ಶ್ರೀನಿವಾಸ್, ಶಕೂರ್, ಚಿಕ್ಕತಮ್ಮೇಗೌಡ, ಕೆಂಪರಾಜು ಇತರರು ಹಾಜರಿದ್ದರು.